ಅಲ್ಲ ಸಂಪುಟ ಮತ್ತು ಬದಲಾವಣೆ ಅಂದರೆ ಬದಲಾವಣೆ ಆಗೇ ಆಗ್ತಾರೆ ಮತ್ತು ಹೊಸ ಹೋಗಿ ಹೊಸವರು ಬಂದೇ ಬರ್ತಾರೆ ಸೊ ಮುಂಚೆ ಕೂಡ ಮೂವತ್ತು ತಿಂಗಳ ನಂತರ ಮಾಡಬೇಕಂತ ಒಂದು ಚರ್ಚೆ ನಡೀತಾ ಇತ್ತು ಅದೇನೋ ಅಂತಿಮ ಹಂತಕ್ಕೆ ಬಂದಿರಬಹುದು ಬಹುಶಃ ಅದು ಅವ್ರಿಗೆ ಬಿಟ್ಟಿದ್ರಲ್ಲ ನಮಗೆ ಹೆಂಗೆ ಗೊತ್ತಾಗ್ಬೇಕ್ರಿ ಯಾರಿಗೆ ಕೈ ಬಿಡತರ ಯಾರಿಗೇ ಹೊಸಂ ಕೋತರ ಸಚಿವರ ನೇಮಕ ಸಂದರ್ಭದಾಗ ಏನಾದ್ರೂ ಕಂಡೀಷನ್ ಇಷ್ಟು ತಿಂಗಳಾದರೂ ಕೂಡ ನೀವು ಬೇರೆ ದಾರಿಗೆ ಹಿರಿಯ ಸಚಿವರಿಗೆ ಯಾರಿಗಾದರೂ ಏನಾದ್ರೂ ಮಾತುಕತೆ ಆಗಿತ್ತ ಅಂತ ಇಲ್ಲ ಅದು ನಮ್ಮ ಲೆವೆಲ್ಲ ಆದ್ರೆ ಮೇಲ್ಗಡೆ ಆಗಿರಬೇದ್ರು ನಮ್ ಲೇವೆಲ್ ಅಲ್ಲಿ ಏನೋ ಚರ್ಚೆ ಆಗಿಲ್ಲ ಆಗಿದ್ರೆ ಡೈಲಿ ಲೆವೆಲ್ ಏನಾದ್ರೂ ಆದರೂ ಆಗಿರ್ಬೋದು ಅದ್ರ ಬಗ್ಗೆ ನಮಗೆ ಯಾವುದೇ ಮಾಹಿತಿ ಇಲ್ಲ ರೀ ಅಂತಂದ್ರೆ ನಾನು ಇಲ್ಲ ಸಹ ಅದು ಪಕ್ಷದಿರ್ತಾರೆ ಎಲ್ಲರೂ ಪಾಲನೆ ಮಾಡಲೇಬೇಕಾಯ್ತಾರೆ ಅದು ಅವ್ರು ಹೇಳಿದ್ದು ಎಲ್ಲರೂ ಪಾಲನೆ ಮಾಡಬೇಕಾಗ್ತೈತೆ ಸೊ ಯಾರಿಗೆ ಬಿಡ್ತಾರೆ ಅವರು ಪಕ್ಷದ ಕೆಲಸಕ್ಕೆ ಹೋಗಲೇಬೇಕು ಯಾರು ಮಂತ್ರಿ ಆಗಿರ್ತಾರೋ ಅವ್ರು ಮಂತ್ರಿಯಾಗಿ ಕೆಲಸ ಮಾಡ್ತಾರೆ ಅಷ್ಟೇ ಅದನ್ನು ನಮಗೆ ಹೆಂಗೆ ಗೊತ್ತಾಗಬೇಕ ಈಗ ಬಿಡೋರು ಯಾರು ಸಿ ಎಮ್ ಅಧ್ಯಕ್ಷರು ಜನರಲ್ ಸೆಕ್ರೆಟರಿ ಅವ್ರು ಮಾಡೋರು ಮಾನದಂಡ ಈಗ ಅವ್ರು ಮಾನದಂಡ ಮಾಡಿದ ಹೆಂಗೆ ಮಾಡ್ತಾರೆ ಏನು ಮಾಡ್ತಾರೆ ನಮ್ಗೆ ಅದ್ರ ಬಗ್ಗೆ ಏನು ಐಡಿಯಾ ಇಲ್ಲ ಇಲ್ಲ ಈಗ ಅದನ್ನೇ ನೀವೇ ಇಲ್ಲೇ ಹೇಳ್ರಿ ಹಂಗೆ ನೀವೆಲ್ಲ ಕೇಳ್ರಿ ನಾ ಏನ್ ಮಾಡ್ಲಿಕ್ಕೆ ಹಂಗೆ ಹೇಳ್ರಿ ಅದಕ್ಕೆ ನಾ ನಮ್ ಕಡೆ ಇಲ್ಲ ಅದಕ್ಕೆ ಅದು ಆ ರೀತಿ ಯಾವ್ದು ಚರ್ಚೆ ನಡೆದಿಲ್ಲ ಇನ್ನು ಇನ್ನು ನಿನ್ನೆ ಹೇಳಿದಾರೆ ಫಸ್ಟ್ ಟೈಮ್ ಸಿ ಎಂ ಅವರು ಸೊ ಚರ್ಚೆ ಆಗ್ಬೇಕು ಡೆಲ್ಲಿ ಮಠದಲ್ಲಿ ಆಗ್ಬೇಕು ಬೆಂಗಳೂರು ಮಠದಲ್ಲಿ ಆಗ್ಬೇಕು ಅದು ಅಂತಿಮವಾಗಿ ಸಿಎಂ ಡಿ ಸಿ ಎಮು ನಿರ್ಧಾರ ಮಾಡ್ತಾರೆ ಅಲ್ಲ ಮುಂಚೆನೇ ಅರ್ಧ ಅರ್ಧ ಮಾಡಬೇಕಂತ ಒಂದು ಚರ್ಚೆ ಕೇಳಿ ಬರ್ತಾ ಇತ್ತು ನಾವು ಅರ್ಧ ಮಾಡಬೇಕು ನೀವು ಅರ್ಧ ಮಾಡಬೇಕು ಅಂತ ಅದೇನು ಆ ಪಾಲಿಸಿಯಲ್ಲಿ ಮಾಡಬಹುದು ಸೊ ಅಂತಿಮವಾಗಿ ಹೈಕಮಾಂಡ್ ಡಿಸಿಷನ್ ಫೈನಲ್ ಬೆಳಗಾವಿಯಲ್ಲಿ ಯಾರು ನಾ ನಾವ್ ಹೆಂಗ್ ಹೇಳ ಸೀನಿಯರ್ ನಮ್ಮಲ್ಲಿ ನಾಲ್ಕು ಸಲ ಐದು ಸಲ ಆದವ್ರು ಇದಾರೆ ಸೊ ಹೈಕಮಾಂಡ್ ಯಾವ ರೀತಿ ನಿರ್ಧಾರ ಮಾಡಿದ್ರೆ ಅವ್ರಿಗೆ ಬಿಟ್ಟಂತ ವಿಚಾರ ನಾವು ಹೀಗೆ ಇವ್ರೇ ಆಗ್ತಾರ ಇವ್ರೇ ಆಗ್ತಾರ ಇವ್ರ ಆಗೋಲ್ಲ ಅಂತ ಯಾಕಂದ್ರೆ ಸಚಿವರು ಈ ಸಲ ಇಲ್ಲ ಆವಾಗ ಅವಾಗ ರೆಸ್ಟ್ರಿಕ್ಷನ್ ಇರಲಿಲ್ಲ ಮಂಡಲ ಇಷ್ಟೇ ಅಂತ ಈಗ ಮೂವತ್ತ್ನಾಲ್ಕು ಜನಕ್ಕೆ ಹೆಚ್ಚಿಗೆ ಮಾಡಲಿಕ್ಕಾಗಲ್ಲದೆ ಭಾಳಷ್ಟು ಸೀನಿಯಾರಿಟಿ ಇದ್ರೂ ಹೊರಗುಳಿಯುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಯಾವುದಿದ್ರೂ ಏನು ಗೊತ್ತಿಲ್ಲ ಈಗ ನಾವು ಮಾಡೋರಲ್ಲಲ್ಲ ನಿಮ್ಮ ನಿಮ್ಮ ಕಡೆಯಿಂದ ಯಾರಾದ್ರೂ ನಾವು ಮಾಡೋ ಸ್ಟಾರ್ನಾಗಿದ್ರೆ ನಮ್ಗೆ ಹೇಳ್ತಿದ್ವಿ ಇಂಥ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ನಾವು ಮಾಡೋ ಮಾಡೋದು ಅನ್ನೋಂಗಿಲ್ಲಲ್ಲ ಅದನ್ನೆಲ್ಲ ಹೇಳೋರು ಆಲ್ರೆಡಿ ನಾವು ಮಾಡ್ಬೇಕಂತ ಎಲ್ಲರೂ ಹೇಳಿದ್ದೀವಿ ಸರ್ಕಾರ ನಿರ್ಧಾರ ಮಾಡ್ಬೇಕಷ್ಟೇ ನಾವೆಲ್ಲ ಶಾಸಕರು ಜಿಲ್ಲೆ ದೊಡ್ಡದಿದೆ ಆ ಬತಿಗೆಲ್ಲ ಹೇಳಿದ್ರು ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ